ಮುಂದಿನ ಮೂರು ತಿಂಗಳಲ್ಲಿ ಮಣಿಪಾಲದಲ್ಲಿ ರೊಬೋಟಿಕ್ ಸರ್ಜರಿ ಆರಂಭವಾಗಲಿದೆ ಎಂದು ಮಣಿಪಾಲ ಸಮೂಹ ಆಸ್ಪತ್ರೆಗಳ ಮುಖ್ಯಸ್ಥರಾದ ಡಾ ಸುದರ್ಶನ್ ಬಲ್ಲಾಳ್ ತಿಳಿಸಿದರು. ಅವರು ಕಾರ್ಕಳದ ಡಾ ಟಿ ಎಂ ಎ ಪೈ ರೋಟರಿ ಆಸ್ಪತ್ರೆಯಲ್ಲಿ ಕಾರ್ಕಳದ ಡಾ ಟಿ ಎಂ ಎ ಪೈ ರೋಟರಿ ಆಸ್ಪತ್ರೆ ಹಾಗೂ ಕಾರ್ಕಳ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘ ಇದರ ಆಶ್ರಯದಲ್ಲಿ ನಡೆದ ಬೆಂಗಳೂರಿನ ಖ್ಯಾತ ಮೂತ್ರಪಿಂಡ ಡಾ ಸುದರ್ಶನ್ ಬಲ್ಲಾಳ್ ಇವರಿಂದ ಮಾಧ್ಯಮದವರೊಂದಿಗೆ ಸಂವಾದ ಕಾರ್ಯಕ್ರಮದಲ್ಲಿ ಮಾತನಾಡುತ್ತಿದ್ದರು.
ವಿಷಯ ಹೇಳಿದರು. ನಮ್ದು ಈಗ ಈಗ ಸ್ಪೆಷಲಿಸ್ಟ್ ಡ್ರಿವನ್ ಸೊಸೈಟಿ ಆಗಿದೆ. ನಿಮಗೆ ಸ್ವಲ್ಪ ಎದೆ ನೋವು ಬಂದರೆ ಫಸ್ಟ್ ನೀವು ಪ್ರೈಮರಿ ಡಾಕ್ಟರ್ ನೋಡೋ ಬದಲು ಕಾರ್ಡಿಯಾಲಜಿಸ್ಟಿಗೆ ಹೋಗ್ತೀರಿ, ಆಂಜಿಯೋಗ್ರಾಮ್ ಮಾಡಿಸ್ಕೊಳ್ಬೋದು. ಹಾಗೆಯೇ ಹೊಟ್ಟೆ ನೋವು ಇದ್ದರೆ ಗ್ಯಾಸ್ಟ್ರೋಎಂಟ್ರಾಲಜಿಸ್ಟಲ್ಲಿ ಹೋಗ್ತೀರಿ. ಹಾಗಾಗಿ ನೀವು ಫಸ್ಟ್ ನಿಮ್ಮ ಪ್ರೈಮರಿ ಡಾಕ್ಟರ್ ನೋಡ್ಬೇಕು. ನಮ್ಮ ನಾವು ಬೆಳೆಯುವಾಗ ಡಾಕ್ಟರ್ ಬಿ ವಿ ಶೆಟ್ಟಿ ಅಂತೇಳಿದ್ರು.
To propose a vote of thanks for handing over of the dialysis machine program, which is being done by our hospital in association with Belinje Sanjeev Hegde Trust, Hebri. Um, Doctor H. H. Sudarshan Ballal sir, Chairman, Manipal Health Enterprises Private Limited. He has arrived here and he has uh, handed over the check as well as the dialysis machine to, uh, uh, to Mahe and uh, Doctor T M A Pai Rotary Hospital. Uh, we are very grateful to him, and also Doctor H S Ballal sir, the Pro Chancellor Mahe Manipal, who is also a trustee of the Belinje Sanjeev Hegde Trust. We are very, very, very thankful uh, to him and all the trustees uh, for the, doing this um, uh, uh, noble um, gesture of handing, uh, of uh, giving us a machine. We assure you, sir, that we will put the machine to good use, and um, uh, the people of Karkala uh, will be ever thankful to you.
Of Mahe and my dear brother, Doctor H S Ballal, Honorable Vice Chancellor of Mahe, Lieutenant General Venkatesh, a well-known philanthropist who has done so much for Mahe and also the citizens of this part of the world, who has been honored many a time for his social activities, Mister G. Shankar, Pro Vice Chancellor of Mahe, Doctor Rao, and uh, my good friend Darshan, who heads the nephrology department in uh, Manipal, and of course the dynamic leader of our Karkala operations, Kirtinath, senior faculty of Mahe and our medical colleges who have come all the way from Manipal, Bangalore and other places, Di- distinguished donors who have helped us set up this hospital and also run many of the charitable uh, activities that we do, ladies and gentlemen, members of the press, ಇವತ್ತು ನಿಜಕ್ಕೂ ನನಗೆ ಬಹಳ ಸಂತಸದ ದಿನ. ಯಾಕಂದರೆ ನಾವು ನಮ್ಮ ತಂದೆಯವರು, of course he was a businessman at that time, but he was an active sportsman and also had tremendous respect for Doctor T M A Pai, Doctor Ramdas Pai and the group, and my
Sanjeeva ಹೆಗಡೆಯವರ ಒಂದು ಟ್ರಸ್ಟ್ನಿಂದ ಒಂದು ಕೊಡುಗೆಯಾಗಿ ಡಯಾಲಿಸಿಸ್ ಮಷಿನನ್ನು ಸುದರ್ಶನ್ ಬಲ್ಲಾಳ್ ಸರ್ ಹಾಗೂ ಎಚ್ ಎಸ್ ಬಲ್ಲಾಳ್ ಸರ್ ನೀಡಿದ್ದಾರೆ. ಖಂಡಿತ ನಾವು ನಿಮ್ಮ ನಮ್ಮ ನಿಮ್ಮೆಲ್ಲರ ಪರವಾಗಿ ಅವರಿಗೆ ಧನ್ಯವಾದಗಳನ್ನ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಡಯಾಲಿಸಿಸ್ ಅಂದರೆ ಸುದರ್ಶನ್ ಬಲ್ಲಾಳ್ ಸರ್ ಈಗ ಪ್ರೆಸ್ನವರಿಗೆಲ್ಲ ಬ್ರೀಫ್ ಮಾಡಿದ್ದಾರೆ. ಅತ್ಯಂತ ಕಡೆಯ ಸ್ಟೇಜ್ನಲ್ಲಿರುವಂಥ ರೋಗಿಗಳಿಗೆ ಒಂದು ನಾಲ್ಕೈದು ವರ್ಷ ಪಾಸ್ ಆನ್ ಮಾಡಲಿಕ್ಕೆ ಲೈಫನ್ನು ಇರುವಂಥ ಒಂದು ಸಾಧನ ಅದು. ಖಂಡಿತ ಅದೊಂದು ಭಾಳ ನನಗೂ ಕೂಡ ಅದರದ್ದು ಭಾಳ ಮನಸ್ಸಿಗೆ ಬೇಜಾರಾಗ್ತಿತ್ತು. ನಾನು ಕೂಡ ಸುಮಾರು ರಾಜ್ಯದಾದ್ಯಂತ ಒಂದು ನೂರಿನ್ನೂರು ಡಯಾಲಿಸಿಸ್ ಮಷೀನನ್ನು ನಾನು ಎಲ್ಲ ಆಸ್ಪತ್ರೆಗಳಿಗೆ ಕೊಟ್ಟಿದ್ದೇನೆ. ಇವನ್ ಮಣಿಪಾಲ ಇರ್ಬೋದು, ಹಾಗೆ ಇಲ್ಲಿ ಕೂಡ ರೋಟರಿಯವರು ಇರ್ಬೋದು, ನಮ್ಮ ಜ್ಞಾನಸುಧಾದ ಸುಧಾಕರ್ ಶೆಟ್ಟಿ ಇರ್ಬೋದು, ನಾವೆಲ್ಲರೂ ಸೇರಿ ನಮ್ಮ ಮಾರ್ಗದರ್ಶಕದ ಬೆಳಿಗ್ಗೆ ಸಂಜೀವ ಹೆಗಡೆಯವರ ಒಂದು ಟ್ರಸ್ಟ್ ಇದೆ. ಈ ಮೂಲಕ ಇಲ್ಲಿಗೆ ಬೇಕಾಗುವಂಥ ಖಂಡಿತ ಯಾವುದೇ ಸಲಕರಣೆ ಇರಲಿ ನಾವು ನಮ್ಮ ಟ್ರಸ್ಟ್ನಿಂದ ಬಲ್ಲಾಳ್ ಸರ್ ಮಾರ್ಗದರ್ಶನದಲ್ಲಿ ಕೊಡಲಿಕ್ಕೆ ನಾನು ಕೂಡ ತಯಾರಿದ್ದೇನೆ. ಈಗಾಗಲೇ ಎಂ ಎಸ್ ಅವರು ಹೇಳಿದರು ಮೊನ್ನೆ ಮನೆಗೆ ಬಂದಾಗ, ಒಂದು ಡ್ರೋನ್ ಕ್ಯಾಮ್ರಾ ಅದು ಕ್ಯಾನ್ಸರ್ ಪೇಷಂಟ್ನ ಆಪರೇಷನ್ ಟೈಮ್ನಲ್ಲಿ ಇದು ಇನ್ನೂ ಮುಂದುವರಿತದ ಇದು, ಅಥವಾ ಸಣ್ಣ ಒಂದು ಇದಿರ್ತದೆ ಪೆಟ್ ಸ್ಕ್ಯಾನ್ನ ಗೊತ್ತಾಗ್ತದೆ ಅದು, ಅದನ್ನು ಅಲ್ಲಿ ಮಣಿಪಾಲ ಕಳಿಸಿ.